ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ವಿಷಯವೇನೆಂದರೆ, ಒಬ್ಬರ ಜೀವನ ಚರಿತ್ರೆಯನ್ನು ತಿಳಿಸಿಕೊಡುತ್ತೇನೆ. ಯಾರ ಬಗ್ಗೆಯಪ್ಪ ಅಂತಂದರೆ, ಸಾವಿತ್ರಿಬಾಯಿ ಫುಲೆ ಅವರ ಸಂಪೂರ್ಣ ಜೀವನ ಚರಿತ್ರೆಯನ್ನು ತಿಳಿಸಿಕೊಡುತ್ತೇನೆ. ಸಾವಿತ್ರಿಬಾಯಿ ಫುಲೆ ಜನವರಿ ಮೂರರಂದು ಹದಿನೆಂಟುನೂರ ಮೂವತ್ತೊಂದು ಮಾರ್ಚ್ ಹದಿನೆಂಟುನೂರ ತೊಂಬತ್ತೇಳು ಭಾರತದ ಮೊದಲ ಮಹಿಳಾ ಶಿಕ್ಷಕಿ, ಸಮಾಜ ಸುಧಾರಕಿ ಮತ್ತು ಮಹಿಳಾ ಹಕ್ಕುಗಳ ಪ್ರ ಪ್ರವರ್ತಕಿಯಾಗಿದ್ದರು. ಮತ್ತು ಅವರು ಮಹಾತ್ಮ ಜ್ಯೋತಿರಾವ್ ಫುಲೆ ಅವರ ಪತ್ನಿ ಮತ್ತು ಸಹೋದರಿಯಾಗಿ ಭಾರತದ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ನೈತಿಕತೆಯ ಪುನಶ್ಚೇತನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದರು. ಶೈವ ಮತ್ತು ಶಿಕ್ಷಣ. ಸಾವಿತ್ರಿಬಾಯಿ ಮಹಾರಾಷ್ಟ್ರದ ಸಾಟಾರ ಜಿಲ್ಲೆಯ ನಾಗಾಂವ್ ಗ್ರಾಮದಲ್ಲಿ ಶೂದ್ರ ಸಮಾಜಕ್ಕೆ ಸೇರಿದ ಸಂಬಾಳು ಮತ್ತು ಲಕ್ಷ್ಮೀ ದಂಪತಿಗಳಿಗೆ ಜನಿಸಿದರು. ಹದಿನೆಂಟುನೂರ ನಲವತ್ತರಲ್ಲಿ ಒಂಬತ್ತು ವರ್ಷದ ಅಂದಿಗೆ ಅವರ ವಿವಾಹ ಜ್ಯೋತಿರಾವ್ ಫುಲೆ ಅವರೊಂದಿಗೆ ಜರುಗಿತು. ಅಂದು ಕಾಲದ ಸಾಮಾಜಿಕ ಸ್ಥಿತಿಗತಿಗಳಿಂದ ಭಿನ್ನವಾಗಿ ಜ್ಯೋತಿರಾವ್ ಫುಲೆ ಸಾವಿತ್ರಿಬಾಯಿ ಶಿಕ್ಷಣವನ್ನು ಪ್ರೋ ಪ್ರೋತ್ಸಾಹಿಸಿದರು. ಶಿಕ್ಷಣ ಮತ್ತು ಪ್ರಥಮ ಮಹಿಳಾ ಶಾಲೆ. ಜ್ಯೋತಿರಾವ್ ಅವರ ಪ್ರೇರಣೆಯಿಂದ ಸಾವಿತ್ರಿಬಾಯಿ ಫುಲೆ ಓದು ಬರವಣಿಗೆಗೆ ಕಲಿಯಲು ಶುರು ಮಾಡಿದರು. ಮಹಿಳಾ ಶಿಕ್ಷಕಿ ಪ್ರಥಮ ಆದರ್ಶವಾಯಿತು. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪುಣೆಯಲ್ಲಿ ಮೊದಲ ಮಹಿಳಾ ಶಾಲೆಯನ್ನು ಸ್ಥಾಪಿಸಿದರು. ಯಾರು? ಸಾವಿತ್ರಿಬಾಯಿ ಫುಲೆ. ಅಲ್ಲಿ ಸಾವಿತ್ರಿಬಾಯಿ ಮುಖ್ಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು ರೀ. ಮಹಿಳಾ ಹಕ್ಕುಗಳು ಮತ್ತು ಸಮಾಜ ಸೇವೆ ಅಂದರೆ, ಸಾವಿತ್ರಿಬಾಯಿ ಫುಲೆ ಮಹಿಳಾ ಹಕ್ಕುಗಳು ಮತ್ತು ಸಮಾಜ ಸೇವೆ ಹೇಗೆ ಮಾಡಿದ್ರಪ್ಪ ಅಂತಂದರೆ, ವಿದ್ಯಾಭ್ಯಾಸ. ಮಹಿಳೆಯರಿಗೆ ಶಿಕ್ಷಣ ದೊರಕುವಂತೆ ಮಾಡಲು ಅವರು ಹಲವಾರು ಶಾಲೆಗಳನ್ನು ಸ್ಥಾಪಿಸಿದರು ರೀ. ಸಾಮಾಜಿಕ ಸುಧಾರಣೆ. ವಿಧವೆಯರಿಗೆ ಪುನರ್ವಿವಾಹ, ಬಾಲ್ಯ ವಿವಾಹ ತಡೆ ಮತ್ತು ಜಾತಿ ಆಧಾರದ ಶೋಷಣೆಯನ್ನು ವಿರೋಧಿಸಿ ಅವರು ಹೋರಾಟ ನಡೆಸಿದರು ರೀ. ಬಾಲಕಿ ಆಶ್ರಯ ಸ್ಥಳ. ಗರ್ಭಿಣಿ ವಿಧವೆಗಳಿಗೆ ಮತ್ತು ತಿರಸ್ಕೃತ ಮಹಿಳೆಯರಿಗೆ ಆಶ್ರಯ ನೀಡಲು ಕೇಂದ್ರಗಳನ್ನು ಸ್ಥಾಪಿಸಿದರು. ಸತ್ಯಶೋಧಕ ಸಮಾಜ. ಜಾತಿ ತಾರತಮ್ಯ ವಿರುದ್ಧ ಜ್ಯೋತಿರಾವ್ ಫುಲೆ ಅವರೊಂದಿಗೆ ಸತ್ಯಶೋಧಕ ಸಮಾಜ ಸ್ಥಾಪನೆಗೆ ಸಕ್ರಿಯವಾಗಿ ಕೈಜೋಡಿಸಿದರು. ಕೊನೆಯ ದಿನಗಳು. ಸಾವಿತ್ರಿಬಾಯಿ ಅವರು ಎಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಎಲ್ಲಿ ಕೊನೆ ದಿನಗಳನ್ನು ಕಳೆದರು ಅಂತಂದರೆ, ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಮಹಾಮಾರಿಯ ಸಮಯದಲ್ಲಿ ಸಾವಿತ್ರಿಬಾಯಿ ತಮ್ಮ ಪ್ರಾಣದ ಕಾಳಜಿ ಮಾಡದೆ ಪೀಡಿತರನ್ನು ರಕ್ಷಿಸಲು ಕಾರ್ಯನಿರ್ವಹಿಸಿದರು.
ಈ ಸಮಯದಲ್ಲಿ ಅವರಿಗೂ ರೋಗ ಬಾರದೆಂದುಕೊಂಡು ಅವರು ಜನಸೇವೆಗಾಗಿಯೇ ತಮ್ಮ ಜೀವ ತ್ಯಾಗ ಮಾಡಿದರು. ಇತಿಹಾಸದಲ್ಲಿ ಸ್ಥಾನ. ಸಾವಿತ್ರಿಬಾಯಿ ಫುಲೆ ಅವರಿಗೆ ಇತಿಹಾಸದಲ್ಲಿ ಯಾವ ಸ್ಥಾನವಿದೆ? ಸಾವಿತ್ರಿಬಾಯಿ ಫುಲೆ ಅವರು ಭಾರತೀಯ ಮಹಿಳಾ ಪ್ರಜ್ಞೆ ಮತ್ತು ಶಿಕ್ಷಣ ಕ್ರಾಂತಿಯಲ್ಲಿ ಪ್ರಬಲಶಾಲಿ ವ್ಯಕ್ತಿತ್ವ. ಅವರು ಜೀವನವು ಆಧುನಿಕ ಭಾರತದ ಸಮಾನತೆಯ ಆದರ್ಶ ಶಿಲೆಯಾಗಿ ಪರಿಣಮಿಸುತ್ತೀರಿ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.